ಮತ್ತೆ ಗ್ರಾಮದೊಳಗೆ ಎಂಟ್ರಿ ಕೊಟ್ಟ ಭೀಮಾ ಕಾಡಾನೆ ಗಾಂಭೀರ್ಯದಿಂದ ಮುಖ್ಯ ರಸ್ತೆಯಲ್ಲಿ ಭೀಮಾ ರೌಂಡ್ಸ್ ಬೇರೆ ಹಾಕಿರೋದು. ಕ್ಯಾಪ್ಟನ್ ಕಾಡಾನೆಯ ಜೊತೆ ಕಾಳಗ ನಡೆಸಿದ್ದ ಭೀಮಾ ಈ ವೇಳೆ ಒಂದು ದಂತವನ್ನ ಕಳ್ಕೊಂಡಿದ್ದಾನೆ ಭೀಮಾ. sakleshpur ತಾಲೂಕಿನ gangavara ಗ್ರಾಮಕ್ಕೆ ಎಂಟ್ರಿ ಕೊಟ್ಬಿಟ್ಟಿದ್ದಾನೆ. ಗ್ರಾಮಸ್ಥರಲ್ಲಿ ಸಹಜವಾಗಿಯೇ ಭಯ, ಆತಂಕ ಎಲ್ಲ ಸೃಷ್ಟಿ ಆಗಿದೆ. ಸೊ ಆ ರಸ್ತೆಯಲ್ಲಿ ಬೇರೆ ಜನ ಎಲ್ಲ ಓಡಾಡ್ತಾರೆ, ವೆಹಿಕಲ್ಸ್ಗಳೆಲ್ಲ, ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇರಿ ಇರಿ ಯಾರು ಹೋಗ್ಬೇಡಿ, ಭೀಮಾ ಹೋಗ್ತಾ ಇದ್ದಾನೆ ಅಂತ ತಡೆದು ನಿಲ್ಲಿಸುವಂಥ ಕೆಲಸವನ್ನ ಮಾಡಿದ್ದಾರೆ. ಹೀಗೆ ಭೀಮಾ ಎಲ್ಲ ಕಡೆ ಓಡಾಡ್ತಾ ಇದ್ರೆ ನಾವೆಲ್ಲಿ ಇರೋದು ಅನ್ನೋದು ಗ್ರಾಮಸ್ಥರ ಪ್ರಶ್ನೆ ಆಗಿರೋದು. ನೋಡಿ, ರಾತ್ರಿಯಲ್ಲಿ ಗಜಗಾಂಭೀರ್ಯದಿಂದ ಬರ್ತಾ ಇರೋದನ್ನು ನೀವು ಗಮನಿಸ್ತಾ ಇರ್ಬೋದು. ಹೀಗೆ ಎಲ್ಲ ಕಡೆ ಓಡಾಡ್ಕೊಂಡಿದ್ದು ಬಿಟ್ರೆ ಕಷ್ಟ ಆಗಲ್ವ ಜನರಿಗೆ, ಭಯ ಆಗಲ್ವ ಜನರಿಗೆ? ಮುಖ್ಯ ರಸ್ತೆಯಲ್ಲೇ ಭೀಮಾ ರೌಂಡ್ಸ್ ಹಾಕಿದ್ದಾನೆ.
ಆಯ್ತು ಭೀಮಾ,
ಕರಿಪಡಿಕಂದ್ರಲ್ಲ.
ಭೀಮಾ ಆಯ್ತ. ಏ ಮದ ಬಂದಿತ್ತು ನೋಡಲ್ಲಿ, ಮದ ಬಂದಿತ್ತು ಅದಕ್ಕೆ ಕಿವಿಲೇ ಸೋರ್ತಾ ಐತದು, ಮದ ಬಂದಿತ್ತೆ. ಹಾ, ಸಿದ್ರಳ್ಳಿ ಫೋನ್ ಮಾಡೋ, ಆ ಕಡೆ ಯಾರೋ ಬಂದರು. ಏ ಸಿದ್ರಳ್ಳಿ ಫೋನ್ ಮಾಡೋ.
ಏ ಇಳಿಬೇಡ ತಡೀರ ತಿರ್ಗತ.
ಅಂತ ಕಡಿಕೆ ಅಂತಾನು ಮದ ಬಂದಿತ್ತು ಅದಕ್ಕೆ, ಮದ ಅವನೇ ಕಿವಿ ಸೋರ್ತೈತೆ, ಮದ ಬಂದಿತ್ತು. ಆಮೇಲೆ ಹೋಗ್ಬೇಡಿ ಹಿಂದೆ ಅಂದೆ.
ಯಾರೋ ಬಂದ್ರು, ಯಾರೋ ಬಂದ್ರು.
ತಮಾಷೆ ಆಡ್ತಾ ಇದ್ರು. ನೀವು ಈ ಕಡೆ ಓಡಿದ್ರೆ ನಾವು ಓಡೋದೇ ಮಾಡ್ತಿಲ್ಲ. ಬೈಕಲ್ಲಿ ಕಿಚ್ಚಕಂತಾನೆ ಗಾಡಿಯ, ಗಾಡಿ ಕಿಚ್ಚಕತ್ತಾನ ಒಂದೇ ಗಾಡಿ ಕೇಳಕ್ಕೆ ಹೋಗ್ಬೇಡಿ ಅಂತ. ಏನ ಮಾರ ಈ ತರ ಐತಲ್ಲ ಇದು ಉಮೆ, ಏನ್ ಸರಿ ಅವ್ರ ಹಿಂದ್ಗಡೆ ಬರ್ತಾರೆ ನೋಡ ಅಲ್ಲಿ. ಭೀಮಾ ಭೀಮಾ.